Hello friends, welcome to my channel. ಇನ್ನೂ ಯಾರ್ಯಾರು ಹೊಸಬರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇವತ್ತೊಂದು ಟೈಲರ್ ವಿಡಿಯೋದಲ್ಲಿ ನಾವು ಈ ರೀತಿ ಪೇಪರಲ್ಲಿ ಕಟ್ ಮಾಡಿಕೊಂಡು ನೋಡಿ ತೋರಿಸ್ತೀನಿ. ಇದು ಬ್ಯಾಕ್ ಸೈಡ್, ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು, ಇದು ಕ್ರಾಸ್ ಪಟ್ಟಿ ಮತ್ತು ಇದು ಸ್ಲೀವ್. ಈ ರೀತಿಯಾಗಿ ನಾವು ಕಟ್ ಮಾಡಿಕೊಂಡು ಯಾವ ರೀತಿ ಬಟ್ಟೆನಲ್ಲಿಟ್ಟು ಬಟ್ಟೆನಲ್ಲಿಟ್ಕೊಂಡು ಕಟ್ ಮಾಡೋದಂತ ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಬಟ್ಟೆ ಇರುತ್ತಲ್ಲ, ಈ ರೀತಿ ಬಟ್ಟೆ ನಾವು ನಾಲ್ಕು ಮಡಿಕೆ ಫೋಲ್ಡ್ ಮಾಡಿಕೊಂಡ್ರೆ ಕೈ ಸ್ಲೀವ್ ಸಿಗುತ್ತೆ. ನೋಡಿ, ಈ ಥರ ಇಟ್ಕೊಂಡು ನಾವು ಫಸ್ಟು ಕೈ ಸ್ಲೀವ್ನ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಇಟ್ಕೊಂಡು, ಅದೇ ಇದು ಲೈನಿಂಗ್ ಬಟ್ಟೆ ಹೊಲಿಯಂಗಿದ್ರೆ ಕೆಳಗಡೆ ಅರ್ಧ ಇಂಚ್ ಮಾತ್ರ ಬಿಡಬೇಕು, ಅರ್ಧ ಇಂಚು ಮೇಲೆ ಅರ್ಧ ಇಂಚು ಅಷ್ಟು ಬಿಟ್ಟರೆ ಸಾಕಾಗತ್ತೆ. ಈ ರೀತಿಯಾಗಿ ಇಟ್ಕೊಂಡು ನಾವು ಕಟ್ ಮಾಡಿಕೊಂಡು ಬ್ಲೌಸ್ನ ಆರಾಮಾಗಿ ನಾವು ಸ್ಟಿಚ್ ಮಾಡ್ಕೋಬೋದು. ಈ ರೀತಿ ನಾವು ಯಾವ ಯಾವ ರೀತಿ ನಾವು ಕಟ್ ಮಾಡ್ಕೋಬೇಕು ಅಳತೆ ತೊಗೊಂಡಂತ ಇವತ್ತು ನಿಮಗೆ ನಾನು ತೋರಿಸ್ತೀನಿ. ಹೊಸ್ದಾಗಿ ಯಾರ್ಯಾರು ಕಲಿತಾ ಇದ್ದೀರೋ ಅವ್ರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ನೋಡಿ, ಇಲ್ಲೊಂದು ಈ ರೀತಿಯಾಗಿ ಫುಲ್ಲು ಪೇಪರ್ ತಗೋಬೇಕು. ಫುಲ್ಲು ಪೇಪರ್ ತಗೊಂಡು ನಿಮ್ಮ ನಿಮ್ಮದು ಅಳತೆ ಬ್ಲೌಸ್ನ ನೀವು ಕೈಯಲ್ಲಿ ಇಟ್ಕೊಳ್ಳಿ. ನಿಮ್ಮ ನಿಮ್ಮ ಅಳತೆ ಬ್ಲೌಸು ನಿಮ್ಮ ಕೈಯಲ್ಲಿ ಇಟ್ಕೋಬೇಕು. ಕೈಯಲ್ಲಿ ಇಟ್ಕೊಂಡು ನೋಡಿ, ಫಸ್ಟ್ ನಾವು ಈ ಉಕ್ಸ್ ಹಾಕೋತವಿಂದ ಇಲ್ಲಿಂದ ಫಸ್ಟ್ ವಿಡಿಯೋದಾಗೆಲ್ಲ ನಾನು ಮತ್ತು ಲೈವಲ್ಲೂ ಕೂಡ ನಾನು ಮನೇಲಿ ನಿನ್ನೆ ಲೈವ್ ಮಾಡಿದ ವಿಡಿಯೋದಲ್ಲೂ ನಾನು ನಿಮಗೆ ತೋರಿಸಿದ್ದೀನಿ ಬ್ಲೌಸ್ ಯಾವ ರೀತಿ ಮಾರ್ಕಿಂಗ್ ಮಾಡೋದು, ಕಟಿಂಗ್ ಮಾಡೋದು ಅಂತ. ಗೊತ್ತಿಲ್ಲದೆ ಇರೋರು, ನೋಡಿಲ್ಲದೆ ಇರೋರು ಅದನ್ನು ಹೋಗಿ ನೋಡಿ. ಇದು ರೆಡಿ ಬಂದು ಒಂಬತ್ತುವರೆ ಪ್ಲಸ್ ಇಲ್ಲಿ ಒಂದೂವರೆ ಎಕ್ಸ್ಟ್ರಾ, ಒಂಬತ್ತು ಪ್ಲಸ್ ಎರಡು ಹನ್ನೊಂದು ಸೇರಿಸ್ಕೊಂಡು ನಾವಿಲ್ಲಿ ಹನ್ನೊಂದಕ್ಕೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಹನ್ನೊಂದಕ್ಕೆ ಮಾರ್ಕ್ ಮಾಡೋಕ್ಕೆ ಮುಂಚೆ ನೋಡಿ, ನಾವು ಬಟ್ ಪೇಪರ್ನ ಅದು ಎಷ್ಟಿದೆ ಅಷ್ಟಕ್ಕೆ ಮಾತ್ರ ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕು. ಹನ್ನೊಂದು ಇಂಚಿಗೆ ಕಾಣ್ತಾ ಇದೆಯಾ ನೋಡಿ, ಹನ್ನೊಂದು ಇಂಚ್ ಕಾಣ್ತಾ ಇದೆಯಾ?
ಹನ್ನೊಂದು ಇಂಚಿಗೆ ಇಲ್ಲಿ ನಾವು ಹಿಂಗೆ ಫೋಲ್ಡ್ ಮಾಡ್ಕೋಬೇಕು. ಇದು ಫಸ್ಟು ತೋರಿಸ್ತಾ ಇರೋದು ಬ್ಯಾಕ್ ಸೈಡು. ನಾವು ಈ ರೀತಿ ಕಟ್ ಮಾಡಿ ಇಟ್ಕೊಂಡು ನಾವು ಎಷ್ಟು ಬ್ಲೌಸ್ ಬೇಕನ್ನೋ ನಮ್ಮದು ಕಟ್ ಮಾಡ್ಕೋಬೋದು ಫ್ರೆಂಡ್ಸ್, ಹಾಗೆ ಸೇಫಾಗಿರುತ್ತೆ. ಮತ್ತು ಇಲ್ಲಿ ಶೋಲ್ಡರ್ ಜಾಯಿಂಟ್ ಇದೆಯಲ್ಲ, ನೋಡಿ ಇಲ್ಲಿ ಶೋಲ್ಡರ್ ಸ್ಟಿಚ್ ಮಾಡಿರೋದು ಇಲ್ಲಿಂದ ಬ್ಯಾಕ್ ಸೈಡ್ ಹಿಂದೆವರೆಗೂ ಸ್ವಲ್ಪ ಎಳೆದ್ರೆ ರೆಡಿ ನಮಗೆ ಸಿಗುತ್ತೆ. ರೆಡಿ ಬಂದು ಹದಿನಾಲ್ಕೂವರೆ ಇದೆ. ಹದಿನಾಲ್ಕೂವರೆಗೆ ನಾವು ಹದಿನೈದುವರೆ ಇಟ್ಕೋಬೇಕು. ಹದಿನೈದುವರೆಗೆ ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ಹದಿನೈದುವರೆಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿಗೊಂದು ಲೈನ್ ಹಾಕೋಬೇಕು. ಈಗೊಂದು ಲೈನ್ ಹಾಕೋಣ. ಲೈನ್ ಹಾಕೊಂಡಾದ್ಮೇಲೆ ಇದು ಬ್ಯಾಕ್ ಸೈಡ್ ಪಾರ್ಟ್ ಫ್ರೆಂಡ್ಸ್, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಮೇಲೆ ನೆಕ್ ಪಾಯಿಂಟ್ ಎರಡೂವರೆ, ಶೋಲ್ಡರು ಮೂರು, ಮೂರನ್ನು ಇಟ್ಕೋಬೋದು ನೀವು, ಮೂರುವರೆನಾದರೂ ಇಟ್ಕೋಬೋದು. ನಾನಿಲ್ಲಿ ಮೂರು ಇಟ್ಟಿದ್ದೀನಿ ಶೋಲ್ಡರ್ ಪಾಯಿಂಟು. ಬ್ಯಾಕ್ ಸೈಡು ನಿಮಗೆ ಲೆಂತು ಎಷ್ಟುದ್ದ ಬೇಕೋ ಅಷ್ಟುದ್ದ ನೀವು ಇಟ್ಕೋಬೋದು. ಹಂಗೂ ಗೊತ್ತಾಗಿಲ್ಲ ಅಂದರೆ ನೋಡಿ, ಈ ಎಂಡು ಈ ಎಂಡು ನಾವೇನು ಶೋ ಅಟ್ಯಾಚ್ ಮಾಡಿರ್ತೀವಲ್ಲ ಬ್ಯಾಕ್ ಸೈಡ್ ಪಾರ್ಟು, ಅಲ್ಲಿಂದ ಇಲ್ಲಿಗೆ ಇಟ್ಕೊಳ್ಳಿ. ಎರಡು ಫೋಲ್ಡ್ ಮಾಡಿದ್ರೆ ಸೆಂಟ್ರ್ ಪಾಯಿಂಟ್ ಬರುತ್ತೆ. ಸೆಂಟ್ರ್ ಪಾಯಿಂಟ್ ಬಂದಾಗ ನಮಗಿಲ್ಲಿ ಬ್ಯಾಕ್ ಸೈಡು ಎಷ್ಟು ಡೀಪ್ ಇದೆ ಅಂತ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಇಟ್ಕೊಳ್ಳಿ. ನಾಲ್ಕೂವರೆ ಐದಿದೆ. ಕೆಳಗಡೆ ಡೌನಿಂದ ಐದಕ್ಕೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ನಾವು ಫಸ್ಟು ಇಲ್ಲಿ ಒಂದು ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ, ಇಲ್ಲಿ ಅರ್ಧ ಇಂಚು ಮೇಲೆ ಅರ್ಧ ಇಂಚು, ಅದಕ್ಕೋಸ್ಕರ ಐದಿದ್ರೆ ಐದೂವರೆಗೆ ನೀವು ಇಲ್ಲ ಆರಕ್ಕೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಈ ಎರಡೂವರೆಯಿಂದ ಇಲ್ಲಿಗೆ ನೀವು ಒಂದು ಲೈನ್ ಹಾಕಿ ಜಾಯಿನ್ ಮಾಡಬೇಕು. ಈಗ ಇಲ್ಲೊಂದು ಸುಮ್ಮನೆ ನಿಮಗೆ ಯಾವ ಶೇಪ್ ಬೇಕೋ ಕೊಟ್ಕೊಳ್ಳಿ. ನಾನು ಇಲ್ಲಿ ರೌಂಡ್ ಶೇಪ್ ಕೊಡ್ತೀನಿ. ನೋಡಿ, ನಾನು ಇಲ್ಲಿ ಸುಮ್ಮನೆ ಒಂದು ರೌಂಡ್ ಶೇಪ್ ಕೊಟ್ಟಿದ್ದೀನಿ. ನಿಮಗಿನ್ನೂ ಡೀಪ್ ಇಲ್ಲ ಅಗಲ ಬೇಕು ನಮಗೆ ಅಂದರೆ ಮೇಲುಗಡೆಯಿಂದ ನಮಗಿನ್ನೂ ಡೀಪ್ ಬೇಕು ಇಲ್ಲ ನಮ್ಗೆ ಅಗಲ ಬೇಕು ಅಂದರೆ ಮೇಲ್ಗಡೆಯಿಂದ ಫ್ರೆಂಡ್ಸ್ ನಾವೇನು ಶೋ ನೆಕ್ ಪಾಯಿಂಟ್ ಮಾಡಿರ್ತೀವಲ್ಲ ಎರಡೂವರೆಗೆ, ಅಲ್ಲಿಂದ ಒಂದೂವರೆ ಇಂಚು ಇಲ್ಲ ಎರಡು ಇಂಚುವರೆಗೂ ನೀವು ಏನು ಮಾರ್ಕು ನೀವು ಏನು ಶೇಪು ಕೂಡ ತೆಗಿಬಾರ್ದು. ಏಕೆಂದರೆ ನಮಗೆ ಅದು ಶೋಲ್ಡರ್ ಜಾಯಿಂಟ್ ಮಾಡೋಕ್ಕೆ ಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಇಲ್ಲಿಂದ ಹೀಗೇ ಬಂದು ಒಳಗಡೆ ಏನಾದರೂ ಬರ್ರಿ, ಇಲ್ಲ ಆಚೆ ಆದರೂ ಬರ್ಬೋದು. ಈ ಥರ ನಿಮ್ಗೆ ಯಾವ ಶೇಪ್ ಬೇಕೋ ನೀವು ಅದನ್ನು ನೀವು ಡ್ರಾ ಮಾಡ್ಕೋಬೋದು. ಅರ್ಥ ಆಯ್ತಾ? ಇಷ್ಟ ಆದಮೇಲೆ ಈಗ ನಾವಿಲ್ಲಿ ಎರಡೂವರೆ ಪ್ಲಸ್ ಮೂರು ಮಾಡಿದ್ದೀವಲ್ಲ, ಎರಡೂವರೆ ಪ್ಲಸ್ ಮೂರು ಐದು ಇಂಚು ಅಷ್ಟೇ ನಮ್ಮದು ಹಾರ್ಮೋಲ್ ರೌಂಡಿಂಗ್ ಇರುತ್ತೆ. ನಮಗೆ ಇನ್ನೂ ಸ್ವಲ್ಪ ನಮಗೆ ಲೂಸ್ ಬೇಕು, ನಮಗೆ ಕೈ ರಿಂಕಲ್ಸ್ ಹತ್ರ ಇನ್ನೂ ಸ್ವಲ್ಪ ನಮಗೆ ಟೈಟ್ ಆಗುತ್ತೆ ಅಂದರೆ ನೀವು ಅರ್ಧ ಇಂಚು ಮಾತ್ರ ನೀವು ಎಕ್ಸ್ಟ್ರಾ ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಒಂದು ಐದೂವರೆ, ಎರಡೂವರೆ ಪ್ಲಸ್ ಮೂರು ಐದು, ಐದೂವರೆ ಅಂದರೆ ನಾನಿಲ್ಲಿ ಒಂದು ಆರು ಇಂಚಿಗೆ ಮಾರ್ಕ್ ಹಾಕ್ತೀನಿ. ಆರು ಇಂಚಿಗೆ ಮಾರ್ಕ್ ಹಾಕಿ ಈ ಕಡೆಗೂ ಒಂದು ಲೈನ್ ಹಾಕಿ, ಈ ಕಡೆ ಲೈನ್ ಹಾಕಿದಾಗ ಇಲ್ಲಿ ನೋಡಿ ನಮಗೆ ರೆಡಿ ಬಂದು ಎಷ್ಟಿದೆ, ಒಂಬತ್ತುವರೆ ಇದೆ. ರೆಡಿ ಇಲ್ಲಿಗೊಂದು ಮಾರ್ಕ್ ಹಾಕಿ ಮತ್ತು ಇದಿಷ್ಟು ನಮಗೆ ಎಕ್ಸ್ಟ್ರಾ ಸ್ಟಿಚ್ಗೆ ಇಷ್ಟು ಮಾರ್ಕ್ ಆದಮೇಲೆ ಇಲ್ಲಿಂದ ಒಂದು ಹಿಂಗೆ ಸ್ಟ್ರೈಟಾಗಿ ಲೈನ್ ಹಾಕಿ ನಾವಿಲ್ಲಿ ಎಕ್ಸ್ಟ್ರಾ ಬಿಟ್ಟಿರೋದ್ರಲ್ಲಿ ಈ ಡಾಟ್ ಪಾಯಿಂಟ್ ಎಲ್ಲ ಹೋಗುತ್ತೆ. ಡಾಟ್ ಪಾಯಿಂಟ್ ಎಲ್ಲ ಆ ಸ್ಟಿಚ್ಚಲ್ಲೇ ಬರುತ್ತೆ, ಏಕೆಂದರೆ ನಾವು ಆಲ್ರೆಡಿ ಎಕ್ಸ್ಟ್ರಾ ಬಿಟ್ಟಿರ್ತೀವಿ. ಕೊನೆಯದಾಗಿ ನಮಗಿಲ್ಲಿ ಆರ್ಮೋಲ್ ರೌಂಡಿಂಗ್ ಬೇಕಲ್ಲ, ಬ್ಯಾಕ್ ಸೈಡ್ಗೆ ನಾವು ಫ್ರಂಟಿಗೆ ಒಂದು ಇಂಚು, ಬ್ಯಾಕ್ ಸೈಡ್ ಪಾರ್ಟಿಗೆ ಒಂದೂವರೆ ಇಂಚಿಗೆ ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಈ ಮೇಲ್ಗಡೆಯಿಂದ ಆರು ಇದೆಯಲ್ಲ, ಆರಕ್ಕೆ ಸೆಂಟ್ರ್ ಪಾಯಿಂಟ್ ಅಂತ ತಗೊಳ್ಳಿ. ಈ ಥರ ಟೇಪ್ ಮಡ್ಚಿದ್ರೆ ಅಲ್ಲಿ ಸೆಂಟ್ರ್ ಸೆಂಟ್ರ್ ಬರುತ್ತೆ. ಮತ್ತು ಇಲ್ಲಿ ನಾವು ಒಂಬತ್ತು ಇಂಚಿಗೆ ರೆಡಿ ಹಾಕಿದ್ದೀವಲ್ಲ, ಇಲ್ಲಿಂದ ಇಲ್ಲಿಗೊಂದು ಸೆಂಟ್ರ್ ಪಾಯಿಂಟ್ ಈ ರೀತಿ ಮಾಡಿದ್ರೆ ಇಲ್ಲೊಂದು ಸೆಂಟ್ರ್ ಬರುತ್ತೆ. ಈಗ ನೀವು ಈ ಮೂರನ್ನು ರೌಂಡ್ ಶೇಪಾಗಿ ನೀವು ಜಾಯಿಂಟ್ ಮಾಡಬೇಕು. ಈ ರೀತಿಯಾಗಿ ಮಾಡಿದ್ರೆ ನಮಗೆ ಬ್ಯಾಕ್ ಸೈಡ್ ಪಾರ್ಟ್ ಅನ್ನೋದು ಕ್ಲೀನಾಗಿ ಬರುತ್ತೆ ಫ್ರೆಂಡ್ಸ್. ಇಷ್ಟೇ ಬ್ಯಾಕ್ ಸೈಡ್ ಪಾರ್ಟು. ಈಗ ಇದನ್ನು ಕಟ್ ಮಾಡೋಣ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಕ್ಲೀನಾಗಿ ನೀವು ನೋಡಿಕೊಂಡು ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡ್ತೀನಿ. ಕಟ್ ಮಾಡೋವಾಗ ಈ ಎಕ್ಸ್ಟ್ರಾ ಏನು ಹಾಕಿದ್ದೀವಲ್ಲ ಅದನ್ನು ಸೇರಿಸಿ ಆಮೇಲೆ ಕಟ್ ಮಾಡಿಬಿಟ್ಟಿರಿ. ಇದು ನಮಗೆ ಮೇಯ್ನಾಗಿ ಬೇಕಾಗಿರೋದು. ಆಮೇಲೆ ಕಟ್ ಮಾಡಿಬಿಟ್ರೆ ನಿಮ್ಮದು ಬ್ಲೌಸ್ ಎಲ್ಲ ಹಾಳಾಗೋಗುತ್ತೆ.
ನೋಡಿ, ಬ್ಯಾಕ್ ಸೈಡು ಕಟ್ ಮಾಡಿದ್ದಾಗಿದೆ. ಇದು ಬ್ಯಾಕ್ ಸೈಡ್ ಪಾರ್ಟು. ಈಗ ಇದನ್ನೇ ಇಟ್ಟು ಫ್ರಂಟ್ ಸೈಡ್ ಹೇಗೆ ಕಟ್ ಮಾಡೋದಂತ ತೋರಿಸ್ತೀನಿ. ನೋಡಿ, ಈಗ ಫ್ರಂಟ್ ಪಾರ್ಟ್ನ ನಾವೇನು ಕಟ್ ಮಾಡಿರ್ತೀವಲ್ಲ ಅದನ್ನು ಈ ರೀತಿ ಪೇಪರ್ ಎಂಡಿಗೆ ಇಟ್ಕೊಂಡು ಇಲ್ಲಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂದು ಇಂಚ್ ಇಲ್ಲ ಅರ್ಧ ಇಂಚ್ ಮಾತ್ರ ಜಾಗ ಬಿಟ್ಕೊಳ್ಳಿ. ಯಾಕೆಂದರೆ ಇದು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಹೊಲಿಯೋಕ್ಕೆ ಬೇಕಾಗುತ್ತೆ. ಇಷ್ಟು ಬಿಟ್ಕೊಂಡಾದ್ಮೇಲೆ ಈಗ ಇಲ್ಲಿ ಈಗ ಇಲ್ಲಿ ನಾವು ಇಲ್ಲಿ ಮೇಲೆ ಕಾಣ್ತಾ ಇದೆಯಲ್ಲ, ಒಂದು ನಿಮಿಷ, ನೋಡಿ ಇಲ್ಲಿ ನೆಕ್ ಪಾಯಿಂಟು ಮತ್ತು ಇಲ್ಲಿ ಆರ್ಮೋಲು, ಶೋಲ್ಡರ್ ಹತ್ರ ನೆಕ್ ಪಾಯಿಂಟು, ಈ ಎರಡನ್ನೂ ಇಲ್ಲಿ ನೀವು ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಇಲ್ಲಿ ಒಂದು ಸ್ಟ್ರೈಟಾಗಿ ಲೈನ್ ಹಾಕ್ಕೊಳ್ಳಿ ಅದೇ ಪಾಯಿಂಟಿಗೆ. ಮತ್ತು ಇಲ್ಲಿ ನಾವಿಲ್ಲಿ ರೌಂಡ್ ಶೇಪ್ ತೆಗ್ದಿದ್ದೀವಲ್ಲ ಕೈ ಆರ್ಮೋಲು, ಅದನ್ನು ಅದೇ ರೀತಿ ನೀವು ಅದು ಹೇಗಿದೆ ಹಾಗೆಯೇ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲಿಗೆ ಎಂಡು ಒಂದು ಲೈನ್ ಹಾಕಿ. ಇಷ್ಟಾದಮೇಲೆ ಇದನ್ನು ನೀವು ತೆಗೆದು ಬಿಡಿ. ತೆಗೆದಾದ್ಮೇಲೆ ಈ ಲೈನಿಗೆ ಇಲ್ಲೊಂದು ಹಾಕಿ ಲೈನ್. ಈ ರೀತಿಯಾಗಿ ಲೈನ್ ಹಾಕಿ. ಲೈನ್ ಹಾಕ್ಕೊಂಡಾದ್ಮೇಲೆ ನಮಗೆ ಫ್ರಂಟ್ ಪಾರ್ಟು ನೋಡಿ, ಫ್ರಂಟಲ್ಲಿ ನಮಗೆ ನೆಕ್ ಬಿಡ್ತು ಬೇಕಲ್ಲ, ನೆಕ್ ಬಿಡ್ತು ಇದನ್ನು ಅಳತೆ ತಗೊಳ್ಳಿ. ಶೋಲ್ಡರ್ ಜಾಯಿಂಟ್ ಮಾಡಿರೋದ್ರಿಂದ ಇಲ್ಲಿವರೆಗೂ ತಗೊಂಡ್ರೆ ನಮಗಿಲ್ಲಿ ಈ ರೀತಿ ಟೇಪ್ನ ಈ ರೀತಿ ಫೋಲ್ಡ್ ಮಾಡಿದ್ರೆ ಬರೋ ಮಾರ್ಕ್ ನಮಗೆ ಕ್ಲೀನಾಗಿ ಈ ರೀತಿ ಮಾಡಿಬಿಟ್ಟು ಇರೋ ತವ ನೋಡಿ, ಈ ರೀತಿ ಹಿಂಗೆ ಮಾಡಿದ್ರೆ ನಮಗೆ ಅಳತೆ ಅನ್ನೋದು ಕರೆಕ್ಟಾಗಿ ಸಿಗುತ್ತೆ. ಅಲ್ಲಿಂದ ನಾವಿಲ್ಲಿ ನಾವಿಲ್ಲಿ ಮೇಲೆ ಏನು ಮಾರ್ಕ್ ಮಾಡಿದ್ದೀವಲ್ಲ ಇಲ್ಲಿಂದ ಏಳು ಇಂಚಿಗೆ ಹಾಕ್ಕೊಂಡು ಈಗ ಇಲ್ಲಿ ನೆಕ್ದು ಪಾಯಿಂಟಿಂದ ನಾವಿಲ್ಲಿ ಏಳು ಇಂಚಿಗೆ ಮಾಡಿದ್ದೀವಲ್ಲ ಮಾರ್ಕ್, ಇಲ್ಲಿಗೆ ಒಂದು ಲೈನ್ ಹಾಕಬೇಕು.
ಲೈನ್ ಹಾಕ್ಕೊಂಡು ಎರಡೂವರೆಗೆ ಇಲ್ಲಿ ಸೇರಿಸ್ಬಿಟ್ಟು ಚಿಕ್ಕದಾಗೊಂದು ರೌಂಡ್ ಶೇಪ್ ಕೊಟ್ಟರೆ ನೆಕ್ ಶೇಪು ನಮಗೆ ಬರುತ್ತೆ ಫ್ರೆಂಡ್ಸ್. ಇದಿಷ್ಟೇ ನೆಕ್ಕದು. ಆಮೇಲೆ ಇಲ್ಲಿ ನಾವಿಲ್ಲಿ ಬ್ಯಾಕ್ ಸೈಡು ಒಂದೂವರೆ ಇಂಚ್ ಮಾಡಿದ್ವಿ, ಇಲ್ಲಿ ಒಂದು ಇಂಚಿಗೊಂದು ಮಾರ್ಕ್ ಹಾಕಿ ಈ ರೀತಿಯಾಗಿ ರೌಂಡ್ ಶೇಪ್ನ ಶೇಪ್ನ ತೆಗೆದ್ರೆ ನಾವು ಫಸ್ಟ್ನೇದು ಎಲ್ಲಿ ಜಾಯಿಂಟ್ ಮಾಡಿದ್ವೋ ಅಲ್ಲೇ ಜಾಯಿಂಟ್ ಮಾಡಿ ರೌಂಡ್ ಶೇಪ್ ತೆಗೆದ್ರೆ ಕೈ ಶೇಪ್ ಅನ್ನೋದು ನಮಗೆ ರೌಂಡ್ ಆರ್ಮೋಲ್ ಶೇಪು ಕ್ಲೀನಾಗಿ ಬರುತ್ತೆ ಫ್ರೆಂಡ್ಸ್. ಇದು ಇಷ್ಟಾದಮೇಲೆ ನಮಗೆ ಪೆನ್ನಲ್ಲಿ ಹಾಕಕ್ಕೆ ಬರ್ತಾಯಿಲ್ಲ ಫ್ರೆಂಡ್ಸ್. ಇದು ಇಷ್ಟಾದಮೇಲೆ ಇವಾಗ ಡಾಟ್ ಪಾಯಿಂಟ್ಗಳನ್ನ ತಗೊಳ್ಳೋಣ. ನಾನು ನಿನ್ನೆ ಲೈವ್ ವಿಡಿಯೋದಲ್ಲಿ ನಿಮಗೆ ಹಾಕಿ ತೋರಿಸಿದ್ದೀನಿ ಮಾರ್ಕಿಂಗ್ ಮತ್ತು ಕಟ್ಟಿಂಗ್. ಇಲ್ಲಿ ನೋಡಿ, ಶೋಲ್ಡರ್ದು ಮೂರು ಇಂಚಲ್ಲಿ ಸೆಂಟ್ರ್ ಪಾಯಿಂಟ್ ಇಲ್ಲಿ ಮಾಡಿಕೊಂಡು ಅಲ್ಲಿಂದ ಸೆಂಟ್ರಿಗೆ ಫಸ್ಟ್ ಡಾಟ್ ಪಾಯಿಂಟ್ ನಾವು ಹೇಗೆ ತಗೋಬೇಕಂದ್ರೆ ನೋಡಿ, ಈಗ ಇಲ್ಲಿ ಶೋಲ್ಡರ್ ಜಾಯಿಂಟ್ ಮಾಡಿರೋದಿದೆಯಲ್ಲ, ಇಲ್ಲಿಂದ ಇಲ್ಲಿ ಇಟ್ಕೊಂಡು ಈಗ ಡಾಟ್ ಪಾಯಿಂಟ್ ಹತ್ರ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಡಾಟ್ ಪಾಯಿಂಟು ಫಸ್ಟ್ನೇದು, ಅಲ್ಲಿಗೆ ನೀವು ಹಿಂಗೆ ಸ್ವಲ್ಪ ಜಸ್ಟ್ ಸ್ಪ್ರೆಡ್ ಮಾಡಿದ್ರೆ ರೆಡಿ ನಮಗೆ ಸಿಗುತ್ತೆ. ರೆಡಿ ಬಂದಿಲ್ಲಿ ಹನ್ನೆರಡೂವರೆ ಇದೆ. ಹನ್ನೆರಡುವರೆಗೆ ನಾವಿಲ್ಲಿ ಒಂದು ಅರ್ಧ ಇಂಚು ನಾವು ಎಕ್ಸ್ಟ್ರಾ ಇಟ್ಕೋಬೇಕು. ಹನ್ನೆರಡುವರೆಗೆ ನಾನಿಲ್ಲಿ ಹದಿಮೂರು ಇಟ್ಕೋತೀನಿ. ಹದಿಮೂರು ಹದಿಮೂರಕ್ಕೆ ಒಂದಿಲ್ಲಿ ಮಾರ್ಕ್ ಮಾಡೋಣ ಫ್ರೆಂಡ್ಸ್. ಹದಿಮೂರು ಇಂಚಿಗೆ ಒಂದು ಮಾರ್ಕ್. ಇದು ಫಸ್ಟ್ನೇ ಡಾಟ್ ಪಾಯಿಂಟು. ನೆಕ್ಸ್ಟದು ಅದಕ್ಕೆ ನಮಗಿಲ್ಲಿ ಒಂದೊಂದು ಇಂಚು ನಮಗಿಲ್ಲಿ ನೋಡಿ ಈ ರೀತಿಯಾಗಿ ಸ್ಟಿಚ್ ಬರುತ್ತಲ್ಲ, ಅದಕ್ಕೆ ನಮಗೆ ಇಲ್ಲಿ ನಾವು ಉಕ್ಸ್ ಪಟ್ಟಿ ಹೊಲ್ದಿದ್ದೇವಲ್ಲ, ಉಕ್ಸ್ ಪಟ್ಟಿ ಉಕ್ಸ್ ಪಟ್ಟಿದು ಉಕ್ಸ್ ಪಟ್ಟಿ ಹೊಲ್ದಿರೋ ಕಡೆಯಿಂದ ಇಲ್ಲಿಗೆ ಎಷ್ಟಿದೆ ರೆಡಿ ನೋಡಿ, ಮೂರು ಇಂಚು ಕಾಣ್ತಾ ಇದೆ ನೋಡಿ, ಇಲ್ಲಿ ಮೂರು ಇಂಚು ಕಾಣ್ತಾ ಇದೆ. ಮೂರು ಇಂಚಿಗೆ ಈಗ ಈ ರೀತಿ ಉಲ್ಟಾ ತಿರುಗಿಸ್ಕೊಳ್ಳಿ ನೋಡಿ, ಇಲ್ಲಿ ಹೊಲ್ದಿರೋದಿರ್ತಲ್ಲ ಇಲ್ಲಿ ಇರತ್ತ ತೆಗೀರಿ ನೋಡಿ, ಇಲ್ಲಿ ಒಂದು ಇಂಚಿದೆ ಗೊತ್ತಾಯ್ತಾ. ಮೂರು ಪ್ಲಸ್ ಒಂದು ನಾಲ್ಕು ಇಂಚಿಗೆ ಇಲ್ಲಿ ಒಂದು ನೀವು ಮಾರ್ಕ್ ಮಾಡ್ಕೋಬೇಕು ನೋಡಿ. ಇದು ಕರೆಕ್ಟಾಗಿ ನಾಲ್ಕು ಇಂಚಿಗೆ ಇಲ್ಲಿ ಮಾರ್ಕ್ ಬಂದಿದೆ ನೋಡಿ. ನಾಲ್ಕು ಇಂಚಿಗೆ ಇಲ್ಲಿ ಒಂದು ಮಾರ್ಕ್, ನಾಲ್ಕು ಇಂಚಿಗೆ ಇಲ್ಲಿ ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು ಹಾಕಿ ಇಲ್ಲಿ ಎರಡೂವರೆ ಇಂಚಿಗೆ ಮೇಲೆ ಲೈನ್ ಹಾಕಿ ಆ ಕಡೆ ಈ ಕಡೆ ಟ್ರಯಾಂಗಲ್ ಶೇಪಲ್ಲಿ ಈ ರೀತಿ ಹಾಕಬೇಕು. ಈ ರೀತಿ ಹಾಕಾದ್ಮೇಲೆ ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಎಳ್ಕೋಬೇಕು. ಇಲ್ಲೊಂದು ಈ ರೀತಿ ಸ್ಟ್ರೈಟ್ ಲೈನ್ ಎಳ್ಕೊಳ್ಳಿ. ಇದು ಒಂದು ಡಾಟ್ ಪಾಯಿಂಟ್ ಆಯಿತು. ಈಗ ಇಲ್ಲಿ ನಾವು ಉಕ್ಸ್ ಪಟ್ಟಿ ತವ ಇಲ್ಲಿ ಅರ್ಧ ಇಂಚ್ ಬಿಟ್ಟಿದ್ದೀವಲ್ಲ, ಅಲ್ಲಿಂದ ಬಿಟ್ಟು ಅರ್ಧ ಇಂಚಿಗೆ ಬಿಟ್ಟು ಮೇಲೆಯಿಂದ ಇಲ್ಲಿ ಎಷ್ಟಿದೆ ನೀವು ನೋಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿವರೆಗೂ ಎಷ್ಟು ಬರುತ್ತೆ ಇಲ್ಲಿ ನೋಡ್ಕೋಬೇಕು. ಇಲ್ಲಿ ಆರಿದೆ, ನಾವು ಐದುವರೆಗೆ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಐದುವರೆಗೆ ನಿಮ್ಗಷ್ಟು ಗೊತ್ತಾಗಿಲ್ಲ ಅಂದರೆ ಇಲ್ಲಿ ನೋಡಿ, ಈಗ ಇಲ್ಲಿ ಎಷ್ಟುದ್ದ ಇದೆ ಇಲ್ಲಿ ನೋಡ್ಕೊಳ್ಳಿ. ಇಲ್ಲಿ ನಾಲ್ಕಿದೆ, ರೆಡಿ ನಾಲ್ಕಿದೆ. ಕ್ರಾಸ್ ಪಟ್ಟಿ ಅಟ್ಯಾಚ್ ಹತ್ರ ನಾಲ್ಕು ಇಂಚ್ ಇರೋವಾಗ ಇಲ್ಲಿ ಕೆಳಗಡೆ ಫೋಲ್ಡಿಂಗ್ಗೆ ಮತ್ತು ಇಲ್ಲಿ ಒಂದು ಫೋಲ್ಡಿಂಗಿಗೆ ಅರ್ಧ ಇಂಚು ಮತ್ತು ಇಲ್ಲಿ ಉಕ್ಸ್ ಹತ್ರ ಅರ್ಧ ಇಂಚಿಗೆ ಹೋಗುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಒಂದೂವರೆ ಇಂಚು ನಾವಿಲ್ಲಿ ಇಲ್ಲ ಒಂದು ಇಂಚು ನಾವು ಎಕ್ಸ್ಟ್ರಾ ಇಟ್ಕೋಬೇಕು. ಎಕ್ಸ್ಟ್ರಾ ಇಟ್ಕೊಂಡ್ರೆ ನಮಗಿಲ್ಲಿ ಐದೂವರೆ ಆಗುತ್ತೆ. ಐದೂವರೆಗೆ ಇಲ್ಲಿ ಒಂದು ರೌಂಡ್ ಶೇಪಾಗಿ ಇಲ್ಲಿ ಒಂಚೂರು ಈ ರೀತಿ ರೌಂಡ್ ಶೇಪಾಗಿ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಇದು ನಮಗೆ ಕ್ರಾಸ್ ಪಟ್ಟಿಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡಿ, ಇಲ್ಲಿಂದ ಈಗೊಂದು ಸ್ಟ್ರೈಟಾಗಿ ಒಂಚೂರು ಮೇಲಕ್ಕೆ ನಾವಿಲ್ಲಿ ಲೈನ್ ಎಳೆದು ಈ ಕಡೆ ನಾವು ಎಂಡ್ ಮಾಡಿರ್ತೀವಲ್ಲ ಈ ಲೈನ್ಗೆ ಇಲ್ಲಿ ಜಾಯಿಂಟ್ ಮಾಡೋಣ. ಜಾಯಿಂಟ್ ಮಾಡಾದ್ಮೇಲೆ ಈಗ ಇಲ್ಲಿ ನಮಗೆ ಎರಡನೇದು ಡಾಟ್ ಪಾಯಿಂಟ್ ಬೇಕು. ಇಲ್ಲಿ ಎಷ್ಟಿದೆ, ಐದೂವರೆ ಇದೆ. ಐದೂವರೆನ ಈ ರೀತಿಯಲ್ಲಿ ಫೋಲ್ಡ್ ಮಾಡಿಕೊಂಡ್ರೆ ನಮಗಿಲ್ಲಿ ಸೆಂಟ್ರ್ ಪಾಯಿಂಟ್ ಬರುತ್ತೆ. ಸೆಂಟ್ರ್ ಪಾಯಿಂಟ್ ಬಂದಾಗ ಇಲ್ಲಿ ಎರಡೂವರೆಗೆ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದನ್ನು ಒಂದೊಂದು ಇಂಚು ಹಿಡಿಯಷ್ಟಿಲ್ಲ ಫ್ರೆಂಡ್ಸ್, ಆ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚು ಅಷ್ಟು ಹಿಡಿದ್ರೆ ನಮಗಿಲ್ಲಿ ಡಾಟ್ ಪಾಯಿಂಟು ಸಿಗುತ್ತೆ. ಈಗ ಈ ಎರಡು ಡಾಟ್ ಪಾಯಿಂಟ್ ಆದಮೇಲೆ ಮೂರನೇ ಡಾಟ್ ಪಾಯಿಂಟ್ಗೆ ಈಗ ನಾವಿಲ್ಲಿ ಫಸ್ಟ್ನೇದು ಟ್ರಯಾಂಗಲ್ ಮಾಡಿದ್ದೀವಲ್ಲ, ಫಸ್ಟ್ನೇದು ಇಲ್ಲಿ ಟ್ರಯಾಂಗಲ್ ಮಾಡಿದ್ದೀವಿ. ಅಲ್ಲಿಂದ ಸ್ಕೇಲ್ನ ಸ್ಟ್ರೈಟಾಗಿ ಇಟ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಟೇಪ್ನ ಟೇಪ್ ಆದರೆ ಇಟ್ಕೊಳ್ಳಿ, ಸ್ಕೇಲ್ ಆದರೆ ಇಟ್ಕೊಳ್ಳಿ. ಇಲ್ಲಿ ನಾವು ಎರಡನೇದು ಆರ್ಮೋಲ್ದು ಮಾಡಿದ್ದೀವಲ್ಲ ಮಾರ್ಕ್, ಎರಡನೇದು ಆರ್ಮೋಲ್ ಮಾಡಿದ್ದೀವಲ್ಲ ಅಲ್ಲಿಂದ ನೋಡಿ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಅದು ಎಲ್ಲಿಗೆ ಬರುತ್ತೋ, ಇದು ಎಲ್ಲಿಗಾನ ಬರ್ಬೋದು, ಅಲ್ಲಿಗಾನ ಬರು ಎಲ್ಲಿಗಾನ ಬರ್ಬೋದು. ಒಟ್ಟಿನಲ್ಲಿ ನೀವು ಸ್ಟ್ರೈಟಾಗಿ ಇಟ್ಕೊಂಡು ಮೂರುವರೆ ಇಂಚಿಗೆ ಇಲ್ಲಿ ಒಂದು ನೀವು ಮಾರ್ಕ್ ಮಾಡ್ಕೊಳ್ಳಿ. ಮೂರುವರೆ ಇಂಚಿಗೆ ಮಾಡಿಕೊಂಡ್ರೆ ಫಸ್ಟ್ ಡಾಟ್, ಸೆಕೆಂಡ್ ಡಾಟು, ಮೂರನೇ ಡಾಟ್ ಇದಿಷ್ಟು ಸಿಗುತ್ತೆ. ಕೊನೆಯದಾಗಿ ನಿಮ್ಗೆ ಈ ಡಾಟು ಬೇಕೇ ಬೇಕು ಅಂದರೆ ಕೆಳಗಡೆಯಿಂದ ಎರಡು ಇಂಚಿಗೆ ಮಾಡಿಕೊಂಡು ಈ ರೀತಿಯಾಗಿ ಇಲ್ಲಿ ನಾಲ್ಕು ಇಂಚ್ ಇಲ್ಲ ಐದು ಇಂಚ್ಗೆ ನೀವು ಇಲ್ಲಿ ಒಂದು ಲೈನ್ನ ಹಾಕೋಬೇಕು ಫ್ರೆಂಡ್ಸ್. ಇನ್ನು ಹಾಕೊಂಡ್ರೆ ನಮಗೆ ನಾಲ್ಕು ಡಾಟ್ ಪಾಯಿಂಟ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ಈಗ ಇದನ್ನು ಕಟ್ ಮಾಡೋಣ. ಇದು ಇಷ್ಟೇ ಫ್ರಂಟ್ ಪಾರ್ಟ್ದು. ನಾವು ಕಲಿಬೇಕಾಗಿರೋದು. ಈಗಿದು ನಾವು ಫಸ್ಟ್ ಇಲ್ಲಿ ಕ್ರಾಸ್ ಪಟ್ಟಿಯಿಂದ ನಾವಿಲ್ಲಿ ಕಟ್ ಮಾಡ್ಕೊಳ್ಳೋಣ. ಅದು ಹೇಗೆ ರೌಂಡ್ ಶೇಪ್ ಇದೆಯೋ ಅದೇ ರೀತಿ ನೀವು ಕಟ್ ಮಾಡ್ಕೋಬೇಕು. ಹೊಸ್ದಾಗಿ ಕಲಿಯೋರಿಗೆ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಾನು ಇದೇ ರೀತಿ ಕಟ್ ಮಾಡಿಕೊಂಡು ನನ್ನ ಬ್ಲೌಸೆಲ್ಲ ನಾನು ಕಟ್ ಮಾಡಿ ನಾನು ಹೊಲ್ದಿದ್ದೀನಿ. ಇದು ಫಸ್ಟ್ನೇದು ನಾವು ಕಟ್ ಮಾಡಬಾರ್ದು, ಎರಡನೇದು ನಾವು ಕಟ್ ಮಾಡಬೇಕು. ಯಾಕೆಂದರೆ ಫಸ್ಟ್ನೇದು ನಾವು ಬ್ಯಾಕ್ ಸೈಡು ಕಟ್ ಮಾಡಿದ್ದೀವಲ್ಲ. ನೋಡಿ, ಇಷ್ಟಾದಮೇಲೆ ಇಲ್ಲಿ ಡಾಟ್ಗಳಿಗೆ ನಾವಿಲ್ಲಿ ಒಂದು ನಾಚ್ ಹಾಕೋಣ ಈ ರೀತಿಯಾಗಿ. ಆವಾಗ ಅದು ನಮಗೆ ಮಾರ್ಕಿಂಗ್ ಅನ್ನೋದು ಸಿಗುತ್ತೆ. ಈಗ ಎರಡನೇ ಡಾಟು, ಇದಿಲ್ಲಿ ಮೂರನೇ ಡಾಟು, ಮತ್ತು ನಮಗೆ ಇದು ರೆಡಿ ಬ್ಲೌಸ್ದು ನಮಗೆ ಅಳತೆ. ನೋಡಿ, ಈಗ ಇದಿಷ್ಟಾಯಿತು. ಇದು ನಿಮ್ಗೆ ಗೊತ್ತಾಗಿಲ್ಲ ಅಂದಾಗ ಈ ರೀತಿ ಹಿಂದೆಗಡೆ ಇಟ್ಟು ಇದನ್ನು ಕಲರ್ ಪೆನ್ಸಿಲಲ್ಲಿ ಚಾಕಲ್ಲಿ ಮಾಡಿದ್ರೆ ಫ್ರೆಂಡ್ಸ್, ನಮಗಿಲ್ಲಿ ಹಿಂಗೆ ಟಾಪ್ ಮಾಡಿದ್ರೆ ನಮಗಿಲ್ಲಿ ಅಳತೆ ಅನ್ನೋದು ಬರುತ್ತೆ. ಯಾಕೆಂದರೆ ನಾವಿಲ್ಲಿ not cut ಮಾಡಿದ್ದೀವಲ್ಲ ನಾಚು, ನಮಗಿಲ್ಲಿ ನಮಗೆ ಅಳತೆ ಮೆಜರ್ಮೆಂಟ್ ಅನ್ನೋದು ನಮಗೆ ಸಿಕ್ಕೋಗುತ್ತೆ. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ನಮಗೆ ಮೆಜರ್ಮೆಂಟ್ ಅನ್ನೋದು ಸಿಕ್ಕುತ್ತೆ ಫ್ರೆಂಡ್ಸ್.
ಫ್ರಂಟ್ ಪಾರ್ಟ್ ಆಯಿತು, ಬ್ಯಾಕ್ ಪಾರ್ಟ್ ಆಯಿತು. ಈಗ ನಮಗೆ ಕ್ರಾಸ್ ಪಟ್ಟಿ ಬೇಕು. ಕ್ರಾಸ್ ಪಟ್ಟಿ ಮತ್ತು ಸ್ಲೀವ್ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈಗ ಫ್ರಂಟು ಬ್ಯಾಕ್ ಎರಡೂ ಆಗಿದೆ. ಕ್ರಾಸ್ ಪಟ್ಟಿ ಮತ್ತು ಸ್ಲೀವು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಲೆಂತ್ ಆಗಿದೆ. ಸೊ ಈಗ ಇದಿಷ್ಟನ್ನು ನೀವು ಪೇಪರಲ್ಲಿ ನೀವು ಕಟ್ ಮಾಡಿ ನೀವು ಇಟ್ಕೊಳ್ಳಿ. ಇದನ್ನು ಇಟ್ಟು ಯಾವ ರೀತಿ ಬಟ್ಟೆ ಕಟ್ ಮಾಡೋಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನೀವು ಟೇಕ್ ಕೇರ್ ಮತ್ತು ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ.